Mahalaya Amavasai ಅಂಗವಾಗಿ ಶ್ರೀರಂಗಪಟ್ಟಣದ ಕಾವೇರಿ ನದಿ ತಟದಲ್ಲಿ ಪಿತೃಪಕ್ಷದ ಆಚರಣೆ ಜೋರಾಗಿ ನಡೆಯಿತು. ರಾಜ್ಯ ಸೇರಿದಂತೆ ವಿವಿಧೆಡೆಯಿಂದ ಬಂದಿದ್ದಂಥ ಸಾವಿರಾರು ಜನರು ಕಾವೇರಿ ನದಿ ತಟದಲ್ಲಿ ಅಗಲಿದ ತಮ್ಮ ಕುಟುಂಬದ ಪೂರ್ವಜರಿಗೆ ಪಿಂಡ ಪ್ರದಾನ ಮಾಡಿ ಮೋಕ್ಷ ಸಾಧನೆಗೆ ಪೂಜೆಯನ್ನು ಸಲ್ಲಿಸಿದರು. ಈ ಬಗ್ಗೆ ಒಂದು ವರದಿ ಇಲ್ಲಿದೆ ನೋಡಿ.
ಪಿತೃಗಳು ತೃಪ್ತಿ ಹೊಂದಿ ಅವರಿಗೆ ಆಶೀರ್ವಾದ ಮಾಡುತ್ತಿದ್ದಾರೆ.
ಶ್ರೀರಂಗಪಟ್ಟಣದ ಕಾವೇರಿ ನದಿ ತಟದಲ್ಲಿ ಪಿತೃಪಕ್ಷದ ಸಂಭ್ರಮ. ಕಾವೇರಿ ನದಿ ತಟದಲ್ಲಿ ಅಗಲಿದ ಹಿರಿಯರಿಗೆ ಪಿಂಡ ತರ್ಪಣ. ಹೌದು, ಮಹಾಲಯ ಅಮಾವಾಸ್ಯೆಯ ಹಿನ್ನೆಲೆಯಂದು ಶ್ರೀರಂಗಪಟ್ಟಣದ ಕಾವೇರಿ ನದಿ ತಟದಲ್ಲಿ ಜನವೋ ಜನ. ರಾಜ್ಯ ಸೇರಿದಂತೆ ಹಲವು ಕಡೆಯಿಂದ ಸಾವಿರಾರು ಜನ ಶ್ರೀರಂಗಪಟ್ಟಣಕ್ಕೆ ಆಗಮಿಸಿ ಪಟ್ಟಣದ ಕಾವೇರಿ ನದಿ ತೀರಗಳಾದ ಪಶ್ಚಿಮ ವಾಹಿನಿ, ಸ್ನಾನಘಟ್ಟ, ಸಂಗಮ, ಗೋಸಾಯಿಘಾಟ ಸೇರಿದಂತೆ ಹಲವು ಕಡೆಯ ನದಿ ತಟದಲ್ಲಿ ಪಿತೃಪಕ್ಷದ ಅಂಗವಾಗಿ ಪಿಂಡ ಪ್ರದಾನ, ತಿಲತರ್ಪಣ ಅರ್ಪಿಸಿ ಪೂರ್ವಜರಿಗೆ ಎಳ್ಳು ನೀರು ಬಿಟ್ಟು ಮೋಕ್ಷ ಸಾಧನೆಗಾಗಿ ಸದ್ಗತಿಗಾಗಿ ಕೋರಿದ್ದಾರೆ.
ಪಾಪ ಅವ್ರ ಕಾರ್ಯ ಇತ್ತು ಇವತ್ತು, ಆ ಕಾರ್ಯಕ್ಕೋಸ್ಕರ ಬಂದಿದ್ವಿ ಇಲ್ಲಿ.
ಹಾಂ
ಎಲ್ಲ ಕಾರ್ಯ ಎಲ್ಲ ನದಿ ತೀರದಲ್ಲಿ ಚೆನ್ನಾಗಿರುತ್ತೆ, ಇಲ್ಲಿ ಮಾಡೋದು ಒಳ್ಳೆಯದು ಅಂತ. ಅದಕ್ಕೆ ಇಲ್ಲಿ ಅವ್ರ ಮಕ್ಕಳು, ನಾವು ಸಂಸಾರ ಎಲ್ಲರೂ ಫ್ಯಾಮಿಲಿ ಎಲ್ಲ ಬಂದು ಇಲ್ಲಿ ಮಾಡ್ತಾಯಿದ್ವಿ.
ಮೇಡಮ್, ಪಿತೃಪಕ್ಷದಲ್ಲಿ ಈ ಪೂಜೆ ಮಾಡಿಸೋದ್ರಿಂದ ಏನಿದೆ ಅಲ್ಲಿ?
ವಿಶೇಷ ಅಂದರೆ ಮಾಡಿದ್ರೆ ತುಂಬ ಶ್ರೇಷ್ಠ, ಅವರು ಒಳ್ಳೆಯ ಸ್ವರ್ಗದ ಬಾಗಿಲು ತೆಗೀತದೆ ಅಂತ ಹೇಳ್ತಾರೆ ಈಗ ಪಿತೃಪಕ್ಷದಲ್ಲಿ ಮಾಡಿದ್ರೆ. ಅದಕ್ಕೋಸ್ಕರ ಈ ಕಾರ್ಯನ ಈ ಇದ್ರಲ್ಲಿ ಮಾಡೋದು ನಾವು ಈ ಕಾರ್ಯ.
ಏನಕ್ಕೆ ಏನು ಕಾರ್ಯ ಮಾಡಿಸೋದು, ಏನು ಪೂಜೆ ಮಾಡಿಸೋದು?
ಹಾಂ, ಅಂದರೆ ಈ ವೈದಿಕ ಅಂತಂತ ಇದು ಮಾಡ್ತೀವಲ್ಲ, ಅದರಿಂದ ಅವರಿಗೆ ಒಳ್ಳೆಯದಾಗುತ್ತೆ, ಅವರು ಸ್ವರ್ಗಕ್ಕೆ ಹೋಗ್ತಾರೆ ಅನ್ನೋ ಉದ್ದೇಶದಿಂದ ಇದ್ರಲ್ಲಿ ಮಾಡ್ತೀವಿ ನಾವು.
ಇನ್ನು ಕಾವೇರಿ ನದಿ ತಟದಲ್ಲಿ ಈ ತಿಲತರ್ಪಣ ಮತ್ತು ಪಿಂಡ ಪ್ರದಾನ ಮಾಡಿದ್ರೆ ಅಗಲಿದವರಿಗೆ ಮೋಕ್ಷ ಸದ್ಗತಿ ಸಿಗಲಿದೆ ಅನ್ನೋ ಪ್ರತೀತಿಯ ಹಿನ್ನೆಲೆಯಲ್ಲಿ ಇಂದು ಹೆಚ್ಚಿನ ಜನ ಆಗಮಿಸಿ ವೈದಿಕ ಶ್ರಾದ್ದ ಕಾರ್ಯ ನೆರವೇರಿಸುವ ಮೂಲಕ ತಮ್ಮ ಕುಟುಂಬದ ಹಿರಿಯರ ಆಶೀರ್ವಾದ ಪಡೆದುಕೊಂಡಿದ್ದಾರೆ.
ಐತಿಹಾಸಿಕ ಮತ್ತು ಪುರಾಣ ಪ್ರಸಿದ್ಧವಾದಂಥ ಕ್ಷೇತ್ರ ಶ್ರೀರಂಗಪಟ್ಟಣ. ದಕ್ಷಿಣ ಭಾರತದಲ್ಲಿ ವಿಶೇಷವಾದಂಥ ಗಯಾ ಕ್ಷೇತ್ರ ಅಂದರೆ ಶ್ರೀರಂಗಪಟ್ಟಣವನ್ನು ಕರೀತಾರೆ. ಇಲ್ಲಿ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಂಗನಾಥ ಸ್ವಾಮಿ ಮಧ್ಯದಲ್ಲಿ ಮಲಗಿ ಸುತ್ತಲೂ ಕಾವೇರಿ ನದಿ ಹರಿತಾ ಇದೆ. ಗೌತಮರು ಅನೇಕ ವರ್ಷಗಳ ಕಾಲ ತಪಸ್ಸು ಮಾಡಿದಂತಹ ಪುಣ್ಯಭೂಮಿ. ಇಲ್ಲಿ ಪಿತೃಪಕ್ಷದಲ್ಲಿ ವಿಶೇಷವಾಗಿ ಎಲ್ಲರೂ ಸಹಿತ ದಕ್ಷಿಣ ಭಾರತದ ಪ್ರತಿಯೊಬ್ಬರು ಗೋಕರ್ಣ ಮತ್ತು ಶ್ರೀರಂಗಪಟ್ಟಣಕ್ಕೆ ಬರ್ತಾರೆ. ಇದು ಪಿತೃಪಕ್ಷ. ಭಾದ್ರಪದ ಮಾಸದ ಪ್ರತಿಪತ್ತಿಂದ ಅಮಾವಾಸ್ಯೆ, ಮಹಾಲಯ ಅಮಾವಾಸ್ಯೆವರೆಗೂ ಸಹಿತ ಪಿತೃಪಕ್ಷ ಅಂತ ಕರೀತಾರೆ. ಈ ಸಮಯದಲ್ಲಿ ಎಲ್ಲರೂ ಸಹಿತ ತಮ್ಮ ತಮ್ಮ ಪಿತೃದೇವತೆಗಳಿಗೆ ವಿಶೇಷವಾದಂಥ ಎಡೆ ಪೂಜೆ, ಪಿಂಡ ಪ್ರದಾನ, ತರ್ಪಣ, ಶ್ರಾದ್ದಾದಿಗಳನ್ನು ಮಾಡುವಂಥ ಕೆಲಸವನ್ನು ಈ ಹದಿನೈದು ದಿನಗಳು ಮಾಡ್ತಾರೆ.
ಕೊಂಡಿದ್ದಾರೆ.
ಇವತ್ತು.
ಇನ್ನು ಪಿತೃಪಕ್ಷದ ಪಿಂಡ ತರ್ಪಣಕ್ಕೆ ಹೆಚ್ಚಿನ ಜನ ಶ್ರೀರಂಗಪಟ್ಟಣಕ್ಕೆ ಆಗಮಿಸಿದ ಕಾರಣ ಪಟ್ಟಣದ ನದಿ ತೀರಗಳು ಜನರಿಂದ ತುಂಬಿ ತುಳುಕ್ತಾ ಇದ್ರೆ, ಹೆಚ್ಚಿನ ಜನ ವಾಹನಗಳಲ್ಲಿ ಬಂದಿದ್ರಿಂದ ದಟ್ಟಣೆ ಕೂಡ ಪಟ್ಟಣದಲ್ಲಿ ಹೆಚ್ಚಾಗಿತ್ತು. ಶ್ರೀರಂಗಪಟ್ಟಣ, ಮೈಸೂರು, ಬೆಂಗಳೂರು ಹೆದ್ದಾರಿಯಲ್ಲಿ ವಾಹನ ಸಂಚಾರ ಹೆಚ್ಚಾಗಿದ್ರೆ ನದಿ ದಂಡೆಯ ಪ್ರದೇಶಗಳಲ್ಲಿ ವಾಹನಗಳು ಸಾಲು ಸಾಲು ನಿಂತ ದೃಶ್ಯ ಕಂಡುಬಂತು. ಹಲವು ಕಡೆ ಟ್ರಾಫಿಕ್ ಸಮಸ್ಯೆ ಕೂಡ ಉಂಟಾಗಿತ್ತು.
ತಿಷ್ಠತೋ ಪ್ರತಿಪನ್ನಾಷ್ಟಮೇ ಹನಿಯೇಷ ಪಿಂಡಮುಪತಿಷ್ಠತೋ ಪ್ರತಿಪನ್ನನವ.
ಒಟ್ಟಾರೆ ಪಿತೃಪಕ್ಷದ ಆಚರಣೆಗಾಗಿ ವಿವಿಧೆಡೆಯಿಂದ ಸಾವಿರಾರು ಜನ ಶ್ರೀರಂಗಪಟ್ಟಣಕ್ಕೆ ಆಗಮಿಸಿ ಕಾವೇರಿ ನದಿ ತೀರದಲ್ಲಿ ಪಿತೃಪಕ್ಷದ ಆಚರಣೆ ಮಾಡಿ ಅಗಲಿದ ತಮ್ಮ ಕುಟುಂಬದ ಪೂರ್ವಜರ ಆತ್ಮಗಳಿಗೆ ಶಾಂತಿ ಕೋರಿ ಸದ್ಗತಿಗೆ ಪ್ರಾರ್ಥಿಸಿದರು. Raghavendra Ganjam, Zee Kannada News, Mandya.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.